ಮಳಲಿ ಮಸೀದಿಯ ಬಗ್ಗೆ, ಮಸಿ ಮಳಲಿಯಲ್ಲಿರುವಂತಹ ಕಟ್ಟಡದ ಬಗ್ಗೆ ಅಲ್ಲಿ ಈಗ ಕಾನೂನಿನ ಪ್ರಕ್ರಿಯೆಗಳು ನಡೀತಾ ಇದೆ. ಒಂದು ಖುಷಿಯ ವಿಚಾರ ಯಾವುದು, ಸಂತಸದ ವಿಚಾರ ಯಾವುದು ಅಂತ ಕೇಳಿದ್ರೆ, ಅದು ವಕ್ಫ್ ಬೋರ್ಡ್ನ ಆಸ್ತಿ ಅಲ್ಲ ಎನ್ನುವಂತಹ ಒಂದು ತೀರ್ಪು ಕೂಡ ಬಂದಿದೆ. ಇನ್ನು ಮುಂದೆ ನಾವು ಹೇಳುವಂಥದ್ದು, ಇವತ್ತು ಇಸ್ಲಾಂ ಏನಿದೆ ಈ ದೇಶಕ್ಕೆ ಆಕ್ರಮಣ ಮಾಡಿರುವಂಥದ್ದು, ಇದು ಹಿಂದೂಗಳ ದೇಶ. ಹಾಗಾಗಿ ಇಲ್ಲಿರುವಂತಹ ಯಾವ ಮಸೀದಿಗಳು ಅವರು ಕಟ್ಕೊಂಡಿದ್ದಾರೆ ಅಥವಾ ಬೇರೆ ಮಸೀದಿ ಇವತ್ತು ನಾವು ಏನು ಇವತ್ತು ಆಕ್ರಮಣ ಒಳಗಾಗಿದೆ ಅಂತ ಹೇಳ್ತೀವಿ, ಅದು ಜ್ಞಾನವಾಪಿ ಇರ್ಬೋದು, ಮಳಲಿ ಇರ್ಬೋದು, ಎಲ್ಲಿಯೂ ಕೂಡ ಎಲ್ಲೆಲ್ಲಿ ಆಕ್ರಮಣಗಳಾಗಿದೆ ಅದು ಮಂದಿರಗಳೇ ಆಗಿತ್ತು, ಅದು ಮಂದಿರಗಳೇ. ಹಾಗಾಗಿ ಇಲ್ಲಿರುವಂತಹ ಎಲ್ಲಾ ಆಕ್ರಮಣ ಮಾಡಿ ಅದನ್ನ ಮೊನ್ನೆ ಮಸೀದಿಗಳನ್ನ ಮಾಡಿರುವಂತಹ ಎಲ್ಲವನ್ನ ನಾವೊಮ್ಮೆ ಅದನ್ನು ನೋಡಿದ್ರೆ ಎಲ್ಲವೂ ಕೂಡ ಹಿಂದೂ ಚಿಹ್ನೆಗಳು ಇದ್ದೇ ಇರುತ್ತೆ, ಹಿಂದೂಗಳ ದೇವಸ್ಥಾನಗಳು ಆಗಿರುತ್ತೆ. ಹಾಗಾಗಿ ಮಳಲಿ ಕೂಡ ಹಾಗೆ ನಮ್ಮ ಹೋರಾಟ ಇದೇ ರೀತಿ ಮುಂದುವರಿಯುತ್ತೆ. ಮಳಲಿಯಲ್ಲಿ ಕೂಡ ಮಂದಿರ ನಿರ್ಮಾಣ ಆಗೇ ಆಗುತ್ತೆ ಎನ್ನುವಂಥ ವಿಶ್ವಾಸ ನಮಗಿದೆ.